ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನನ್ನ ನಿರೀಕ್ಷೆ ಮಾಡಿದ್ವೋ ಹೂಬೆಹೂಬ್ ಅದೇ ರೀತಿ ನಡೀತಾ ಇದೆ. ಚಳಿಗಾಲದ ಅಧಿವೇಶನ ನಿನ್ನೆಯಿಂದ ಪ್ರಾರಂಭ ಆಯಿತು. ಆದ ತಕ್ಷಣ ಯಥಾ ಪ್ರಕಾರ ಗದ್ದಲ, ಕೇಕೆ, ರಣಕೇಕೆ, ಬಾವಿಗಿಳಿದು ಸಭಾತ್ಯಾಗ ಮಾಡೋದು, ಇವೆಲ್ಲ ವಿದ್ಯಮಾನಗಳು ನಡೀತವೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಅದೇ ರೀತಿಯಾಗಿ ವಿಪಕ್ಷದವರು ನಿರಂತರವಾಗಿ ಗಲಾಟೆ ಮಾಡುವ ಮೂಲಕ ಸಂಸತ್ನ ಅಧಿವೇಶನ ನಡೆಯಲಾರದ ಹಾಗೆ ಹಾಳು ಗೆಡವಿದ್ದಾರೆ. ಸ್ವಲ್ಪ ಬದಲಾವಣೆ ಆಯಿತು, ಇನ್ನಷ್ಟು ಮಸಾಲೆ ಅದಕ್ಕೆ ಸೇರಿತು. ಸಂಸತ್ತಿನ ಘನತೆಯನ್ನು ಇನ್ನಷ್ಟು ಅಧೋಮುಖಿಯಾಗಿಸ್ಲಿಕ್ಕೆ ಏನೇನು ಮಾಡಬೇಕು ಅದೆಲ್ಲವನ್ನು ಕಾಂಗ್ರೆಸ್ನವರು ಮಾಡಿದರು. ಅದನ್ನು ಏನೇನಾಯಿತು ಅಂತ ಒಂದಷ್ಟು ಮಾಹಿತಿಯನ್ನು ತಮಗೆ ಕೊಡ್ತೇನೆ. ಈ ಹಿಂದೆ ಗಹಗಹಿಸಿ ನಕ್ಕು ನರೇಂದ್ರ ಮೋದಿ ಅವರಿಂದ ಇನ್ನಿಲ್ಲದ ಹಾಗೆ ಅವಮಾನಿತರಾಗಿದ್ರಲ್ಲ, ಆ RenukaChowdhary ಅವರು ಸಂಸತ್ತಿಗೆ ಬರುವಾಗ ನಾಯಿ ಮರಿಯನ್ನು ತಗೊಂಡ್ಬಂದಿದ್ರು. ನೋಡಿ ಎಲ್ಲಿಗೆ ಬಂತು ನಮ್ಮ ಪರಿಸ್ಥಿತಿ ಸಂಸತ್ತಿನಲ್ಲಿ ಅಂದರೆ, ಬಹುಶಃ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯವರು ಮುಂದೆ ಸಂಸತ್ ಅಧಿವೇಶನ ನಡೆಯುವಾಗ ಈ ರೀತಿಯಾದಂಥ ವಿದ್ಯಮಾನ ನಡೆಯಬಹುದು ಅಂತ ನಿರೀಕ್ಷೆಯನ್ನು ಕೂಡ ಮಾಡಿರಲಿಕ್ಕಿಲ್ಲ. ಈ ರೀತಿ ಸಂಸ್ಕಾರವೇ ಇರಲಾರದ ಜನ ಸಂಸತ್ತಿಗೆ ಬಂದು ಕುತ್ಕೋತಾರೆ ಅನ್ನುವಂಥ ಕಲ್ಪನೆಯನ್ನು ಮಾಡ್ಕೊಂಡಿರ್ಲಿಕ್ಕಿಲ್ಲ. ಅಂಥ ವಿದ್ಯಮಾನಗಳಿಗೆ ಒಂದರ ಹಿಂದೊಂದರ ನಡೀತಾ ಇದ್ದಾವೆ. ಈ RenukaChowdhary ನಾಯಿ ಮರಿ ತೊಗೊಂಬರ್ತಾರೆ. ಮಾಧ್ಯಮದವರು ಎಲ್ಲರೂ ಕೇಳ್ತಾರೆ, ಏನಿದು ನಾಯಿ ಹಿಡ್ಕೊಂಬಂದಿದ್ದೀರಲ್ಲ ಅಂದ ಕೂಡಲೇ, ಇದು ಸಣ್ಣ ನಾಯಿ ಮರಿ, ಇದು ಏನು ಮಾಡೋದಿಲ್ಲ, ಕಚ್ಚಲ್ಲ, ಕಚ್ಚವರೆಲ್ಲ ಒಳಗಡೆ ಕೂತಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಒಳಗಡೆ ಕೂತಿರೋರೆಲ್ಲ ನಾಯಿಗಳು, ಅವರು ಕಚ್ಚುವಂಥವರು ಅಂತ ಈಕೆ ಹೇಳ್ತಾರೆ. ತಾನೂ ಕೂಡ ಒಳಗಡೆ ಕೂತ್ಕೋತಾರೆ, ಅದ್ರ ಬಗ್ಗೆ ಆಕೆ ಮಾತಾಡೋದಿಲ್ಲ. ಅಂದರೆ ಯಾವ ಮಟ್ಟಿನ ಸಂಸ್ಕಾರ ರಹಿತರಾದಂಥ ಸಂಸತ್ ಸದಸ್ಯರು ಇವತ್ತು ನಾವು ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ದೀವಿ ಅಂತ ಆಲೋಚನೆಯನ್ನು ಮಾಡಬೇಕು. ಇನ್ನು ನರೇಂದ್ರ ಮೋದಿಯವರು ಪ್ರಾರಂಭದಲ್ಲಿ ಭಾಷಣವನ್ನು ಮಾಡಿದರು. ಇದು ಪರಂಪರೆ. ಸಂಸತ್ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ, ಅದರಲ್ಲೂ ಹೊಸ ರಾಜ್ಯಸಭಾ ಸ್ಪೀಕರ್ ಬಂದಿದ್ದಾರೆ, ಸಭಾಪತಿಯಾಗಿ ರಾಧಾಕೃಷ್ಣನ್ ಅವರು. ನರೇಂದ್ರ ಮೋದಿಯವರು ತುಂಬ ಚೆನ್ನಾಗಿ ಹೇಳಿದರು, ವಿಪಕ್ಷದವರು ತಮ್ಮ ಸೋಲಿನ ಹತಾಶೆಯನ್ನು ಸಂಸತ್ತಿನಲ್ಲಿ ತೋರಿಸೋದು ಬೇಡ, ಸಕಾರಾತ್ಮಕವಾದಂಥ ಟೀಕೆಯನ್ನು ಮಾಡಿ, ಸಕಾರಾತ್ಮಕವಾದಂಥ ವಿಮರ್ಶೆಯನ್ನು ಮಾಡಿ ಚರ್ಚೆ ಮಾಡೋಣ, ಅದನ್ನು ಬಿಟ್ಟು ಡ್ರಾಮಾ ಬಾಜಿ ಮಾಡಬೇಡಿ, ಡೆಲಿವರಿ ಮಾಡಿ, ಡೆಲಿವರಿ ಕೊಡಿ ಅಂತ, ನಾಟಕಗಳನ್ನು ಮಾಡಬೇಡಿ, ಅದರಿಂದ ಏನಾದರೂ ಉಪಯೋಗ ಆಗುವಂಥ ಡೆಲಿವರಿ ಆಗುವಂಥದ್ದು ಮಾಡಿ ನೀವು. ಇದನ್ನು ಇಟ್ಕೊಂಡು ಮಲ್ಲಿಕಾರ್ಜುನ ಮುತ್ಯ ಅವರು ರಾಜ್ಯಸಭೆಯಲ್ಲಿ ಇನ್ನಿಲ್ಲದ ಹಾಗೆ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು.
ಪ್ರಧಾನಮಂತ್ರಿಯವರು ಈ ರೀತಿ ಡ್ರಾಮಾ ಬಾಜಿ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಅವರೇ ಸ್ವತಃ ನಾಟಕಕಾರರು. ಇದಕ್ಕೆ ನಾವು ಸಂಸತ್ತಿನಲ್ಲಿ ಉತ್ತರ ಕೊಡ್ತೀವಿ ರಾಜ್ಯಸಭೆಯಲ್ಲಿ ಅಂತಾರೆ. ಅಷ್ಟೇ ಅಲ್ಲ, ಜಗದೀಪ್ ಧನ್ಖಡ್ ಅವರಿಗೆ ವಿದಾಯವನ್ನೇ ಮಾಡಲಿಕ್ಕೆ ನಮ್ಮ ಕಡೆಯಿಂದ ಆಗಲಿಲ್ಲ ಅಂತ ಈ ಮಲ್ಲಿಕಾರ್ಜುನ ಮುತ್ತೆ ಹೇಳ್ತಾರೆ. ನನಗೆ ನಗು ಬಂದ್ಬಿಡ್ತು. ಅಲ್ಲ ಸ್ವಾಮಿ, ಎರಡೆರಡು ಬಾರಿ ಆತನ ವಿರುದ್ಧ ಅವಿಶ್ವಾಸ ಮತವನ್ನು ತರಲಿಕ್ಕೆ ಇದೇ ಕಾಂಗ್ರೆಸ್ನವರು ವಿಪಕ್ಷದವರು ಪ್ರಯತ್ನ ಮಾಡಿದರು ಜಗದೀಪ್ ಧನ್ಖಡ್ ಬಗ್ಗೆ. ಜಗದೀಪ್ ಧನ್ಖಡ್ ಅವರ ಕುರಿತು ಅನುಕರಣೆ ಮಾಡಲಾಯಿತು ಸಂಸತ್ ಆವರಣದಲ್ಲಿ. ಟಿ ಎಂ ಸಿ ಸದಸ್ಯ ಜಗದೀಪ್ ಧನ್ಖಡ್ ಅವರು ಹೇಗೆ ನಡೀತಾರೆ, ಹೇಗೆ ಮಾತಾಡ್ತಾರೆ ಅಂತ ಮಿಮಿಕ್ರಿ ಮಾಡಿದರು. ನಿಮ್ಮ ಲೋಕಸಭೆಯ ನಾಯಕನಾಗಿರುವಂಥ, ವಿಪಕ್ಷ ನಾಯಕನಾಗಿರುವಂಥ ರಾಹುಲ್ ಗಾಂಧಿ ಅವರು ಮೊಬೈಲಲ್ಲಿ ಅದನ್ನ ಶೂಟ್ ಮಾಡಿದರು. ಯಾವ ರೀತಿ ಜಗದೀಪ್ ಧನ್ಖಡ್ ಅವ್ರು ನಡೀತಾರೆ, ಅವ್ರು ಹೆಂಗೆ ಮಾತಾಡ್ತಾರೆ ಅಂತ ಹೀಯಾಳಿಸಿ ಅವಮಾನಕರವಾಗಿ ಅವರ ಅನುಕರಣೆ ಮಾಡಲಾಯಿತು. ಈಗ ನಿಮಗೆ ಅವ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಏನು ಅವ್ರ ಬಗ್ಗೆ ಅನುಕಂಪ ಬಂದ್ಬಿಟ್ಟಿದೆ. ಹೋಗುವಾಗ ಅವ್ರಿಗೆ ವಿದಾಯವನ್ನು ಕೊಡಬೇಕಾಗಿತ್ತೆ, ವಿದಾಯ ಭಾಷಣ ಮಾಡಬೇಕಾಗಿತ್ತಂತೆ, ಬೀಳ್ಕೊಡುಗೆ ಆಗಲಿಲ್ಲಂತೆ, ಇದು ಅವಮಾನ ಅಂತೆ. ಮಲ್ಲಿಕಾರ್ಜುನ ಮುತ್ಯ ಎಂಬತ್ತೆರಡು ವರ್ಷಗಳ ಕಾಲ ಈ ದೇಶದ ರಾಜಕಾರಣದಲ್ಲಿ ಇರುವಂಥ ಇದ್ದಂಥ ಮನುಷ್ಯ, ಶಾಸಕರಾಗಿದ್ದರು, ಕರ್ನಾಟಕದಲ್ಲಿ ಸಚಿವರಾಗಿದ್ದರು, ಎಂ ಪಿ ಆಗಿದ್ದರು, ಎಲ್ಲ ಆಗಿದ್ದಂಥ ಮನುಷ್ಯ ಹೇಗೆ ನಡ್ಕೋಬೇಕು ಅನ್ನುವಂಥ ಕನಿಷ್ಠ ಸಂಸ್ಕಾರವನ್ನು ಉಳಿಸಿಕೊಳ್ಳಿಲ್ಲ. ಕೇವಲ ರಾಹುಲ್ ಗಾಂಧಿ ಅವರನ್ನು ಓಲೈಸಲಿಕ್ಕಾಗಿ, ಚಾಪ್ಲೂಸಿ ಮಾಡಲಿಕ್ಕಾಗಿ, ಅವರನ್ನು ಖುಷಿ ಪಡಿಸ್ಲಿಕ್ಕಾಗಿ ಏನು ಬೇಕಾದರೂ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ವಿವೇಚನೆಯನ್ನು ಕಳ್ಕೊಂಡಿದ್ದಾರೆ. ಈ ಮಲ್ಲಿಕಾರ್ಜುನ ಮುತ್ಯಾನಂಥವ್ರು ಕಾಂಗ್ರೆಸ್ಸನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯ? ಮೊನ್ನೆ ಭಾಳ ಮಜಾ ಆಯಿತು ಆ ಘಟನೆ, ಹೇಳ್ಬೇಕು ನಿಮ್ಗೆ, ಮರ್ತೇ ಬಿಟ್ಟೆ ನಾನು. ಭಾಳ ಮಜಾ ಆಯಿತು. ಏನಂದರೆ, ಈ ಗೆದ್ದಿರುವಂಥ ಸದಸ್ಯರೆಲ್ಲ ಬಿಹಾರದಿಂದ ಕಾಂಗ್ರೆಸ್ನವರೆಲ್ಲ ರಾಹುಲ್ ಗಾಂಧಿನ ಭೇಟಿಯಾಗ್ಲಿಕ್ಕೆ ಬಂದಿದ್ದರು, ಕರೆಸ್ಕೊಂಡಿದ್ರು ಇವರು, ಚರ್ಚೆ ಮಾಡೋಣ ಅಂತ. ಪಕ್ಕದಲ್ಲಿ ಮಲ್ಲಿಕಾರ್ಜುನ ಮುತ್ಯ ಕೂತಿದ್ದಾರೆ. ನೋಡಿ, ಸ್ವತಃ ನಮ್ಮ ಅಧ್ಯಕ್ಷರು ಬಂದು ಪ್ರಚಾರ ಮಾಡಿದರೂ ಕೂಡ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಒಬ್ಬ ಸದಸ್ಯ ಕಾಂಗ್ರೆಸ್ನವರು ಹೇಳ್ದ, ಬಿಹಾರದ ಕಾಂಗ್ರೆಸ್ಸಿನ ಸದಸ್ಯ. ಸ್ವತಃ ಅಧ್ಯಕ್ಷರೇ ಬಂದು ಪ್ರಚಾರ ಮಾಡಿದರು ಬಿಹಾರದಲ್ಲಿ, ಆದರೂ ಗೆಲ್ಲಿಲ್ಲ. ಮಲ್ಲಿಕಾರ್ಜುನ್ ಮತ್ತೆ ಇದ್ದಕ್ಕಿದ್ದಾಗಿ ಎದ್ದು ನಿಂತುಬಿಟ್ರು, ತಡವರಿಸಿದರು. ನಾನೆಲ್ರಿ ಬಂದಿದ್ದೆ ಪ್ರಚಾರ ಮಾಡಲಿಕ್ಕೆ, ನಾನು ಬಂದೇ ಇಲ್ಲ, ನಾನು ಚುನಾವಣೆ ಪ್ರಚಾರಕ್ಕೆ ಬಂದಿಲ್ಲ ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡಿದರು. ಅವಾಗ ಆತ ಹೇಳ್ದ, ನೀವಲ್ಲ ಅಧ್ಯಕ್ಷರು ಬಂದಿದ್ದರು. ಯಾವ ಅಧ್ಯಕ್ಷರು? ಆರ್ ಜೆ ಡಿ ಅಧ್ಯಕ್ಷರು ಬಂದಿದ್ದರು, ತೇಜಸ್ವಿ ಯಾದವ್ ಅವರು. ಅವ್ರು ಬಂದರೂ ಕೂಡ ಚುನಾವಣೆಯಲ್ಲಿ ಗೆಲ್ಲಿಕ್ಕಾಗಲಿಲ್ಲ ನಾವು, ಅಂದ್ರೆ ನಿಮ್ಮನ್ನು ನಾವು ಅಧ್ಯಕ್ಷರು ಅಂತ ಕನ್ಸಿಡರೇ ಮಾಡಿಲ್ಲ ಅಂತ ಆತ ಹೇಳ್ದ. ಓ ಅಂತ ಬಿದ್ದು ಬಿದ್ದು ನಗ್ಲಿಕ್ಕೆ ಶುರು ಮಾಡ್ತಾರೆ ರಾಹುಲ್ ಗಾಂಧಿ. ಹುಳ್ಳಕ್ಕೆ ಮಾರಿಗೆ ಮಾಡಿಕೊಂಡು ಮಲ್ಲಿಕಾರ್ಜುನ ಮುತ್ಯ ಹುಳ್ಳು ಹುಳ್ಳಗೆ ಮುಖ ಮಾಡಿಕೊಂಡು ಅಲ್ಲಿಂದ ಎದ್ದು ಹೋದರು. ಈ ಸ್ಥಿತಿಯಲ್ಲಿ ಇವತ್ತು ಇಂಥ ಶೋಚನೀಯ ಸ್ಥಿತಿಯಲ್ಲಿ ಮಲ್ಲಿಕಾರ್ಜುನ ಮುತ್ಯ ಇದ್ದಾರೆ. ಅವರು ರಾಜ್ಯಸಭೆಯಲ್ಲಿ ರಾಧಾಕೃಷ್ಣನ್ ಅವ್ರನ್ನ ಸ್ವಾಗತಿಸುವ, ಅಭಿನಂದಿಸುವ ಭಾಷಣದಲ್ಲಿ ನಿರತರಾಗಿದ್ರು ಇವತ್ತು ನಿನ್ನೆ.
ಹೊಸದಾಗಿ ಬಂದು ಕೂತಿದಾರಲ್ಲ ಸಭಾಪತಿಗಳು, ಅವ್ರನ್ನ ಸ್ವಾಗತಿಸಬೇಕಲ್ಲ, ರಾಜ್ಯಸಭೆಯ ನಾಯಕ ಇವರು, ವಿಪಕ್ಷ ನಾಯಕ. ಅಲ್ಲಿ ಹಿಂದೆ ಹೋಗಿದ್ದಂಥ ಜಗದೀಪ್ ಧನ್ಖಡ್ ಅವ್ರಿಗೆ ಇವರ ಚರ್ಚೆ. ಇನ್ನು ಈ ಬಾರಿ ನಾನು ಹೇಳಿದ್ನಲ್ಲ, ಏನನ್ನ ನಿರೀಕ್ಷೆ ಮಾಡಿದ್ವು ಅದೇ ರೀತಿ ಹೋಬೆ ಹೋಬು ನಡೀತು ಅಂತ. ಈ ಬಾರಿ ಅಧಿವೇಶನ ನಡಿಬಾರ್ದು, ಅದೇನು ಮಾಡಬೇಕು ಅದು RahulGandhi ತೀರ್ಮಾನ ಮಾಡಿ ಆಗಿದೆ. ಏನಂತ? ಓಟ್ ಚೋರಿ ಗದ್ದಿ ಚೋರಿ, ಓಟ್ ಚೋರಿ ಗದ್ದಿ ಚೋರಿ. ಅಲ್ರಿ, ನಾನು ಭಾಳ ಸಿಂಪಲ್ ಇದೆ ನಂದೊಂದು ವಾದ. ಏನಂದರೆ, ಓಟ್ ಚೋರಿಯಾಗಿದ್ದರೆ ಅದರ ಕುರಿತು ಧ್ವನಿ ಎತ್ತಬೇಕಾದವರು ಯಾರು? ಮತದಾರರು ಅದ್ರ ಬಗ್ಗೆ ಧ್ವನಿಯನ್ನೆತ್ತಾರೆ. ಯಾರಿಗೆ ತಮ್ಮ ಹಕ್ಕನ್ನು ಕಸಿದುಕೊಳ್ಳಲಾಗಿದೆಯೋ ಅಂಥವರು ಅದರ ವಿರುದ್ಧ ಧ್ವನಿಯನ್ನೆತ್ತಾರೆ. ಅವರು ಸಂಘಟಿತರಾಗಿ ಹೊರಗೆ ಬರ್ತಾರೆ, ಬೀದಿಗಿಳಿತಾರೆ, ನೋಡಿ ನಮ್ಮ ಮತ ಹಕ್ಕನ್ನು ಕಳ್ಕೊ ವ್ಯವಸ್ಥೆಯಲ್ಲಿ ಕಿತ್ತಾಕಲಾಗ್ತಾ ಇದೆ, ನಾವು ಏನು ಮಾಡೋಣ ಈ ದೇಶದಲ್ಲಿ ನಾಗರಿಕರಾಗಿ ನಮ್ಗೆ ಏನು ಲಾಭ ಅಂತ ಜನ ಗಲಾಟೆ ಮಾಡಬೇಕು. ಇಡೀ ಬಿಹಾರದಲ್ಲಿ ಒಬ್ಬನೇ ಒಬ್ಬ ಬಂದು ನನ್ನ ಓಟ್ ಚೋರಿ ಆಗಿದೆ ಅಂತ ಇಲ್ಲಿವರೆಗೂ ಹೇಳಿಲ್ಲ. ಆದರೆ RahulGandhi ಮಾತ್ರ ಇನ್ನೂ ಕೂಡ ಓಟ್ ಚೋರಿ ಗದ್ದಿ ಚೋರಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಎಂಥ ದುರಂತ ಸನ್ನಿವೇಶದಲ್ಲಿದೆ ನೋಡಿ. ಇದಕ್ಕಿಂತ ಮಜಾ ಇನ್ನೊಂದು ಹೇಳ್ತೀನಿ. ಈಗ ಓಟ್ ಚೋರಿ ಗದ್ದಿ ಚೋರಿ ಬಗ್ಗೆ, ಯಾವುದು ಎಸ್ ಐ ಆರ್ ಬಗ್ಗೆ ಚರ್ಚೆ ಆಗಬೇಕು ಅಂತ ಇವರು ಹಠ ಹಿಡಿದಿದ್ದಾರೆ ವಿಪಕ್ಷದವರು. ಏನಂತ, ಈ ಮತದಾರರ ಪರಿಷ್ಕರಣಾ ಪಟ್ಟಿಯನ್ನು ಎಲ್ಲ ಕಡೆ ಮಾಡ್ತಾ ಇದ್ದಾರೆ, ಹನ್ನೆರಡು ರಾಜ್ಯಗಳಲ್ಲಿ ನಡೀತಾ ಇದೆ, ಅದ್ರ ಕುರಿತು ಚರ್ಚೆ ಆಗಬೇಕು ಸಂಸತ್ನಲ್ಲಿ ಮತ್ತು ರಾಜ್ಯಸಭೆಯಲ್ಲಿ. ಚರ್ಚೆ ಆಯಿತು ಅಂತ ತಿಳ್ಕೊಳ್ರಿ, ಅದಕ್ಕೆ ಉತ್ತರ ಕೊಡೋರು ಯಾರು? ಆಡಳಿತ ಪಕ್ಷ ಕೊಡೋ ಹಾಗಿಲ್ಲ. ಏಕೆಂದರೆ ಚುನಾವಣಾ ಆಯೋಗ ಅನ್ನೋದು ಸ್ವಾಯತ್ತ ಸಂಸ್ಥೆ. ನೇಮಕಾತಿ ಪ್ರಕ್ರಿಯೆಯಲ್ಲಿ ಈ ದೇಶದ ಪ್ರಧಾನಮಂತ್ರಿ ಕಮಿಟಿ ಎಲ್ಲ ಇರ್ತಾರೆ ಸರಿ, ಅದಾದ ಮೇಲೆ ಅದು ಯಾರದೇ ಹಂಗಿನಲ್ಲಿರಲಾರದೆ ಸ್ವತಂತ್ರವಾಗಿ ತನ್ನ ಪಾಡಿಗೆ ತಾನು ಕೆಲಸವನ್ನು ನಿಭಾಯಿಸಬಹುದಾದಂಥ ನಿಭಾಯಿಸಬೇಕಾದಂಥ ಸಂವಿಧಾನಾತ್ಮಕವಾದ ಸ್ವಾಯತ್ತ ಸಂಸ್ಥೆ ಅದು. ಅದಕ್ಕೆ ವಿಪಕ್ಷದವರು ಸಂಬಂಧ ಇಲ್ಲ, ಆಡಳಿತ ಪಕ್ಷದವರು ಸಂಬಂಧ ಇಲ್ಲ. ಈ ಚುನಾವಣಾ ಆಯೋಗ ಸಂಸತ್ತಿನ ಸದಸ್ಯ ಅಲ್ಲ, ಅದು ಬಂದು ಉತ್ತರ ಕೊಡೋ ಹಾಗಿಲ್ಲ, ರಾಜ್ಯಸಭೆಗೆ ಬಂದು ಉತ್ತರ ಕೊಡೋ ಹಾಗಿಲ್ಲ. ಹಾಗಾದ್ರೆ ನೀವು ಅದ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಪ್ರಹಾರ ಮಾಡ್ತೀರಿ, ಬಾಯಿಗೆ ಬಂದಾಗ ಮಾತಾಡ್ತೀರಿ, ಅವರಿಂದ ಉತ್ತರನೇ ಇರೋದಿಲ್ಲ. ಎರಡನೇದು, ಈ ಪ್ರಕರಣ ಈಗ ಕೋರ್ಟಿನಲ್ಲಿದೆ, ಸಬ್ ಜುಡಿಸು. ಕೋರ್ಟಿನಲ್ಲಿರುವಂಥ ವಿಚಾರವನ್ನು ನೀವು ಸಂಸತ್ನಲ್ಲಿ ಹೇಗೆ ಚರ್ಚೆ ಮಾಡ್ತೀರಿ? ಇನ್ನು ಮೂರನೇ ವಿಷಯ, ಇವರದೇ ಕಾಂಗ್ರೆಸ್ಸಿನ ಹಿರಿಯ ನಾಯಕನಾಗಿದ್ದಂಥ ಬಲರಾಮ್ ಜಾಖಡ್ ಅವರು ಲೋಕಸಭಾ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಒಂದು ರೂಲಿಂಗ್ ಕೊಟ್ಟಿದ್ದಾರೆ. ಏನಂತ ರೂಲಿಂಗ್ ಕೊಟ್ಟಿದ್ದಾರೆ? ಚುನಾವಣಾ ಆಯೋಗದ ಪ್ರಕ್ರಿಯೆ ಕುರಿತು ಲೋಕಸಭೆಯಲ್ಲಾಗಲಿ ರಾಜ್ಯಸಭೆಯಲ್ಲಾಗಲಿ ಚರ್ಚೆ ಮಾಡುವ ಹಾಗಿಲ್ಲ ಅಂತ ರೂಲಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಇದೆ. ಏನು ಕಾರಣ ಅಂದರೆ, ನೀವು ಎಲೆಕ್ಷನ್ ಕಮಿಷನ್ ಬಗ್ಗೆ ಬಾಯಿಗೆ ಬಂದ ಹಾಗೆ ನೀವು ಆರೋಪ ಮಾಡಿದರೆ ಉತ್ತರ ಕೊಡಲಿಕ್ಕೆ ಅವ್ರು ಇರೋದಿಲ್ಲ, ಎಕ್ಸ್ ಪಾರ್ಟಿ ಆಗತ್ತೆ. ಆದ್ದರಿಂದ ನೀವು ಅದ್ರ ಬಗ್ಗೆ ಚರ್ಚೆ ಮಾಡೋ ಹಾಗಿಲ್ಲ. ಚುನಾವಣಾ ಆಯೋಗದ ಬಗ್ಗೆ ನಿಮ್ಮದೇನು ಅಭ್ಯಂತರ ಇದ್ದರೆ ಒಂದೋ ಚುನಾವಣಾ ಆಯೋಗಕ್ಕೆ ಹೋಗಿ ನೀವು ಕಂಪ್ಲೇಂಟ್ ಸಲ್ಲಿಸಬೇಕು, ಇಲ್ಲ ಕೋರ್ಟಿಗೆ ಮೊರೆ ಹೋಗಬೇಕು. ಅದು ಬಿಟ್ಟು ನೀವು ಸಂಸತ್ತಿನಲ್ಲಿ ಅದರ ಬಗ್ಗೆ ಚರ್ಚಿಸೋದಿಲ್ಲ. ಇದನ್ನು ಬಲರಾಮ್ ಜಾಖಡ್ ಅವರು ಲೋಕಸಭಾ ಅಧ್ಯಕ್ಷರಾಗಿದ್ದ ಕೊಟ್ಟಂಥ ರೂಲಿಂಗು. ಈಗ ಅದೇ ಕಾಂಗ್ರೆಸ್ನವರು ಎಸ್ ಐ ಆರ್ ಬಗ್ಗೆ, ಚುನಾವಣಾ ಆಯೋಗದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಅಂದರೆ ರಾಹುಲ್ ಗಾಂಧಿಯವರ ಉದ್ದೇಶ ಏನಪ್ಪ ಅಂದರೆ, ಸಂಸತ್ತಿನಲ್ಲಿ ವಿಷಯಾಧಾರಿತವಾದಂಥ ಚರ್ಚೆಗೆ ತಾವು ಕುತ್ಕೋಬಾರ್ದು. ಒಂದು ವೇಳೆ ಹಾಗೆ ಕುತ್ಕೊಂಡದ್ದೇ ಆದರೆ ಹೋಮ್ವರ್ಕ್ ಮಾಡಬೇಕಾಗತ್ತೆ, ಪೂರ್ವಾಭ್ಯಾಸ ಮಾಡಬೇಕಾಗತ್ತೆ, ಯಾವ ಬಿಲ್ಲನ್ನು ಮಂಡಿಸ್ತಾ ಇದ್ದಾರೆ ಅದ್ರ ಕುರಿತು ಸಮ ಅಮೂಲಾಗ್ರವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಅದೆಲ್ಲ ಮಾಡೋಕ್ಕಿಂತ ಸಭಾತ್ಯಾಗ ಮಾಡೋದು ಭಾಳ ಸುಲಭ ಅಲ್ವಾ? ಯಾವುದೋ ಒಂದು ವಿಷಯ ಇಟ್ಕೊಂಡು ನಾವು ಸಭಾತ್ಯಾಗ ಮಾಡ್ತೀವಿ, ಬಾಯಿ ಬಾವಿಗೆ ಇಳ್ತೀವಿ, ಪ್ಲೆಕಾರ್ಡ್ ಹಿಡ್ಕೋತೀವಿ, ಕಿರುಚಾಡ್ತೀವಿ, ಮಾಧ್ಯಮದವ್ರ ಎದುರಿಗೆ ಸ್ಟೇಟ್ಮೆಂಟ್ ಕೊಡ್ತೀವಿ. ಇದೆಲ್ಲ ಸುಲಭ ಅಲ್ವಾ? ಏನು ಕಷ್ಟಪಡಬೇಕಾಗಿಲ್ಲ ಅದಕ್ಕೆ. ಒಂದು ನೋಡಿ, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಅದಾದಮೇಲೆ ಎರಡು ಸಾವಿರದ ಹದಿನಾಲ್ಕಕ್ಕೆ ನರೇಂದ್ರ ಮೋದಿ ಪ್ರಧಾನಿ ಆಗುವ ಸಂದರ್ಭದಲ್ಲಿ, ಅಭ್ಯರ್ಥಿ ಆದ ಸಂದರ್ಭದಲ್ಲಿ ಅವ್ರದ್ದೊಂದು ಅಜೆಂಡಾ ಇತ್ತು. ಏನಂತ? CongressMuktBharat ಮಾಡಬೇಕು ಅಂತ. ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾತ್ರ ಈ ಘೋಷಣೆಯನ್ನು ಹೇಳಿದ್ರು. ಅದಾದಮೇಲೆ ಎಂದೂ ಕೂಡ ಅವರು CongressMuktBharat ಅನ್ನುವಂಥ ಸ್ಟೇಟ್ಮೆಂಟನ್ನು ಎಲ್ಲೂ ಹೇಳಲೇ ಇಲ್ಲ, ಎಲ್ಲಿಯೂ ಆ ಘೋಷಣೆ ಕೂಗಲೇ ಇಲ್ಲ. ಯಾಕೆಂದರೆ ಆ ಕೆಲಸವನ್ನು ಸ್ವತಃ ಕಾಂಗ್ರೆಸ್ಸಿನವರೇ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರೇ CongressMuktBharat ಮಾಡುವಂಥ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಕರಟಕ ದಮನಕಗಳು, ಮತ್ತೊಂದು ಕಡೆ ಮಲ್ಲಿಕಾರ್ಜುನ ಮುತ್ಯ, ಇನ್ನೊಂದು ಕಡೆ ಪಕ್ಕವಾದ್ಯ ಪವನ್ ಖೇಡಾ, ಇವರೆಲ್ಲರೂ ಕೂಡಿ ನಿರಂತರವಾಗಿ ಕಾಂಗ್ರೆಸ್ ಹೇಗೆ ಅಧೋಗತಿಗೊಳ್ಬೇಕು, ಅದನ್ನು ಧರಾಶಾಹಿ ಆಗಬೇಕು, ಹತಾಹತಗೊಳ್ಳಬೇಕು, ಅದೆಲ್ಲವನ್ನ ಕಾಂಗ್ರೆಸ್ನವರೇ ಮಾಡ್ತಾ ಇದ್ದಾರೆ. ಇದಕ್ಕೆ ಅಧ್ಯಕ್ಷತೆ ಯಾರ್ದು ಅಂದರೆ ರಾಹುಲ್ ಗಾಂಧಿದು. ರಾಹುಲ್ ಗಾಂಧಿ ಕಾಂಗ್ರೆಸ್ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಪತನಗೊಂಡು ಹೇಳ ಹೆಸರಿಲ್ದಾಗ ಹೋಗ್ಲಿಕ್ಕೆ ಏನು ಬೇಕೋ ಅದೆಲ್ಲವನ್ನ ಸ್ವತಃ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಹೀಗಾಗಿ ನರೇಂದ್ರ ಮೋದಿಯವರು CongressMuktBharat ಅಂತ ಮಾಡಬೇಕು ಅನ್ನುವಂಥ ಅವ್ರ ಘೋಷಣೆಯನ್ನು ಹಿಂತಕ್ಕೊಂಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ನವರೇ ಆ ಕೆಲಸ ಮಾಡ್ತಾ ಇದ್ದಾರೆ. ದುಃಖ ಏನಪ್ಪ? ದುಃಖ ಏನು ಅಂದರೆ, ನಮ್ಮ ದುಡ್ಡಿನಲ್ಲಿ ನಡೀತಾ ಇರುವಂಥ, ನಮ್ಮ ತೆರಿಗೆಯ ದುಡ್ಡಿನಲ್ಲಿ ನಡೀತಾ ಇರುವಂಥ ಸಂಸತ್ ಅಧಿವೇಶನ ಸಕಾರಾತ್ಮಕವಾಗಿ ಚರ್ಚೆಯಾಗಲಾರದೆ, ವಿಮರ್ಶೆ ಆಗಲಾರದೆ, ಪರಾಮರ್ಶೆಗೊಳ್ಳಲಾರದೆ ಬಿಲ್ಗಳು ಪಾಸಾಗುವಂಥ ಮತ್ತು ಸಂಸತ್ತಿನ ಹಿರಿಮೆಯನ್ನು ಉಳಿಸ್ಕೋಬೇಕು, ಅದರ ಘನತೆಯನ್ನು ಹಿಡಿದಿಡಬೇಕು, ಅದನ್ನು ಜಾಸ್ತಿ ಆಗುವ ಹಾಗೆ ಮಾಡಬೇಕು ಅನ್ನುವಂಥ ಸಂಸತ್ ಸದಸ್ಯರಿಗೆ ಇರಲಾರ್ದಂಥ ಅಧೋಗತಿಗೆ ನಮ್ಮ ಸಂಸತ್ತು ಹೋಗಿದೆಯಲ್ಲ, ಅದ್ರ ಬಗ್ಗೆ ನಮಗೆ ಬೇಸರ. ಬಾಕಿ ಯಾವುದ್ರ ಬಗ್ಗೆ ನಮ್ಮದೇನು ಅಭ್ಯಂತರವೇ ಇಲ್ಲ. ಕಾಂಗ್ರೆಸ್ಸನ್ನು ಅವರೇ ಹಾಳು ಮಾಡ್ತಾರೆ. ಆದರೆ ಸಂಸತ್ತಿನ ಗ ಗರಿಮಾ ಅಂತ ಏನಂತಾರೆ, ಸಂಸತ್ತಿನ ಘನತೆ ಅಂತ ಏನಂತೀವಿ, ಅದನ್ನು ಸಂಪೂರ್ಣವಾಗಿ ಇವರು ಹಾಳುಗೆಡುತ್ತಾರಲ್ಲ. ಎಂಥ ಮಾತ್ರ ಯಾರು RenukaChowdhary ಹೇಳಿದ್ದು, ಒಳಗಡೆ ಕಚ್ಚುವಂಥ ನಾಯಿಗಳು ಕೂತಿದ್ದಾವೆ, ಈ ನಾಯಿ ಏನು ಮಾಡಲ್ಲ ಅಂತಾರೆ ಅಂದರೆ, ಇಂಥವ್ರು ಬಂದು ಇವತ್ತು ಕೂತ್ರೆ ಸಂಸ್ಕಾರವೇ ಇರಲಾರ್ದ ಜನ ಬಂದು ಕೂಡ್ತಾರೆ ಅಂದರೆ ಅವಮಾನ ಯಾರಿಗೆ? ಮತ ಹಾಕಿರೋ ನಮಗಲ್ವಾ? ಯೋಚನೆ ಮಾಡಿ ನೋಡಿ. ನಮಸ್ಕಾರ.